ಕನ್ನಡ ಪುಸ್ತಕಗಳು ಓದೋರು ಹೇಗಿದ್ರು, ಯಾವ ಕ್ವಾಲಿಟಿ ಇದ್ರು ಓದೋರು ಓದ್ತಾರೆ. ಬಟ್ ಆದ್ರೆ ನಾನು ಹೊಸ ಓದುಗರು ನಾನು ಸೃಷ್ಟಿ ಮಾಡಬೇಕು ಅಂದ್ರೆ ಕ್ವಾಲಿಟಿ ತುಂಬಾ important.
You are a very technically you use everything and you are a very smart marketeer also. How did it happen? ಈಗ ಫಾರ್ ಎಕ್ಸಾಂಪಲ್ ಟೆಕ್ನಿಕಲಿ ನೀವು ತುಂಬ ಸ್ಟ್ರಾಂಗ್ ಅಂತ ಈವನ್ ನೀವು ನಿಮ್ಮ ಕಥಾ ಸಂಕಲನಗಳನ್ನ ನೀವೇ ಪಬ್ಲಿಷ್ ಮಾಡಿದ್ದೀರಾ. ಪಬ್ಲಿಷ್ ಮಾಡೋದ್ರಲ್ಲೂ ಆ ಪಬ್ಲಿಕೇಶನ್ ಪ್ರೊಡಕ್ಷನ್ ಪ್ರೊಡಕ್ಷನ್ ಇದೆಯಲ್ಲ, ವೆರಿ ಅಟ್ರಾಕ್ಟಿವ್ ಆಗಿ ಪ್ರೊಡಕ್ಟ್ ಪ್ರೊಡಕ್ಷನ್ ಇರುತ್ತೆ. ಮತ್ತು ಈವನ್ ಕತೆಗೆ ಹೆಸರಿಡುವಾಗಲೂ you are very shrewd and smart. ಅದು ಎಲ್ಲಿಂದ ಬಂತ ಶ್ರೂಡ್ನೆಸ್ಸು ಮತ್ತು ಸ್ಮಾರ್ಟ್ನೆಸ್ಸು?
ನಾನು ಎರಡ್ ಸಾವಿರದ ಹದಿಮೂರಲ್ಲಿ ನಾನು ಇದು ಮಾಡುವಾಗ ಬಹಳಷ್ಟು ನನ್ನ ಕಥಾ ಸಂಕಲನ ನಾನು ಅಬ್ಸರ್ವ್ ಮಾಡ್ತಾ ಇದ್ದೆ. ನನ್ನ ಅವಾಗ ನಾನು ನೋಡಿದ್ರೆ ನನ್ನ ಓದುಗರು ಯಾರಾಗಬೇಕು ಅಂದ್ರೆ ಹೊಸ ಓದುಗರನ್ನು ನಾನು ಸೃಷ್ಟಿ ಮಾಡಬೇಕು. ಹೊಸ ಓದುಗರು ಯಾರು ಅಂತ ಹೇಳಿದ್ರೆ ನನ್ನ ಹತ್ರನೇ ವಿಜ್ಞಾನವನ್ನು ಓದ್ಕೊಂಡು, ವೈದ್ಯಕೀಯವನ್ನು ಓದ್ಕೊಂಡು, ಎಲ್ಲೋ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ, ಎಲ್ಲೋ ಇಂಜಿನಿಯರ್ ಕೆಲಸ ಮಾಡ್ತಿರೋ, ಸ್ವಲ್ಪ ಬೇರೆ ಬೇರೆ ವೃತ್ತಿಲಿ ಕೆಲಸ ಮಾಡ್ತಿರೋರಿಗೆ ಕನ್ನಡ ಪುಸ್ತಕಗಳನ್ನ ಆದಷ್ಟು ತಲುಪಬೇಕು ಅನ್ನೋದು ಒಂದು ಉದ್ದೇಶ ಇತ್ತು. ಅಂದ್ರೆ ಈಗ ಸಾಮಾನ್ಯವಾಗಿ ಕನ್ನಡ ಪುಸ್ತಕಗಳು ಓದೋರು ಹೇಗಿದ್ರು, ಯಾವ ಕ್ವಾಲಿಟಿ ಇದ್ರು ಓದೋರು ಓದ್ತಾರೆ. ಬಟ್ ಆದ್ರೆ ನಾನು ಹೊಸ ಓದುಗರು ನಾನು ಸೃಷ್ಟಿ ಮಾಡಬೇಕು ಅಂದ್ರೆ ಕ್ವಾಲಿಟಿ ತುಂಬಾ ಇಂಪಾರ್ಟೆಂಟ್. ಹಾಗೆ ಒಂದು ಪುಸ್ತಕನ ತುಂಬಾ ಚೆನ್ನಾಗಿ ನಾವು ಮುದ್ರಣ ಮಾಡಿದ್ರೆ ಅದು ಫಸ್ಟ್ ಲಿಸ್ಟ್ ತೆಗೆದು ನೋಡ್ತಾನೆ, ಫಸ್ಟ್ ಆ ಇಂಪ್ರೆಷನ್ ಸಿಗುತ್ತಲ್ಲ, ಆ ತೆಗೆದು ನೋಡಿದ್ಮೇಲೆ ಏನೋ ಚೆನ್ನಾಗಿ ಮಾಡಿದ್ದಾರೆ, ಅವನ ಟೈಟ್ಲ್ಗಳು ಬ್ರಿಟಿಷ್ ಮಂಗ್ಲೆ ಏನೋ ಇರ್ಬೋದು ಅಂತ, ಅಮ್ಮನ ಆಟೋಗ್ರಫ್ ಏನೋ ಇರ್ಬೋದು, ದೇವರ ಜೋಳ ಏನೋ ಇರ್ಬೋದು, ಈ ಥರ ಒಂದು ಕಲ್ಪನೆ, ಆ ಕ್ವಾಲಿಟಿ ಫಸ್ಟ್ ಬೇಕು, ಎತ್ತಿ ತಗೊಂಡು ನೋಡ್ಬೇಕು, ಎರಡನೇ ಸಲ ಓದಬೇಕು. ಹಾಗಾಗಿ ಕ್ವಾಲಿಟಿ ನಾವು ಫಸ್ಟ್ನೇ ಮಾಡಿದಾಗ ಕ್ವಾಲಿಟಿಗೆ ಭಾಳ ಮಹತ್ವ ಕೊಡುತ್ತೆ. ಅಂದರೆ ಒಂದು ನಾವು ಹೊಸ ಓದುಗರು ನಾವು ಹಿಡಿಬೇಕು ಅಂದರೆ ಕ್ವಾಲಿಟಿ ತುಂಬ ಇಂಪಾರ್ಟೆಂಟ್. ಆ ಥರ ಅವಾಗ ವಸ್ತೀಂದ್ರ ತುಂಬ ಚೆನ್ನಾಗಿ ಅವರ ಪ್ರಯತ್ನಗಳು ಮಾಡ್ತಾ ಇದ್ರು, ಅದೆಲ್ಲ ನಾನು ಗಮನಿಸ್ತಾ ಇದ್ದೆ. ಸೊ ಆ ನಿಟ್ಟಿನಲ್ಲಿ ನನಗೆ ಅವರು ಯಾರನ್ನೂ ಫಾಲೋ ಮಾಡಿ ನಾನೇ ಒಂದು ಒಂದು ಕ್ವಾಲಿಟಿ ಸೆಟ್ ಮಾಡೋಣ, ಈ ಥರ ಪುಸ್ತಕಗಳು ಮಾಡೋಣ, ನಾನು
ನೀವೇ ಒಂದು ಬೆಂಚ್ ಮಾರ್ಕ್ ಸೆಟ್ ಮಾಡಿಕೊಂಡ್ರೆ ಅದಕ್ಕೆ ನಿಮ್ಮ ಇಂಜಿನಿಯರಿಂಗ್ ಬ್ಯಾಕ್ಗ್ರೌಂಡು ನಾಲೆಜ್ ಇದ್ದು ಕಾರಣ ಆಯಿತು.
ಟೆಕ್ನಿಕಲ್ ಅನ್ನೋ ನಾಲೆಜ್ ಇದ್ದದ್ದು ಹೆಲ್ಪ್ ಆಯ್ತು ನನಗೆ ಸರ್.
ಅದಲ್ಲದೆ see, you are very smart person. In basically you are very smart because ನಿಮ್ಮ ಜೀವನ ನಿಮ್ಮನ್ನು ಹಂಗೆ ರೂಪಿಸಿದೆ ಅಂತ ನೀವು ಹೇಳಿದ್ರಲ್ಲ, ಚಿಕನ್ ಚಿಕನ್ನಿಂದ ನೀವು will become street smart, ಅದು ತಪ್ಪಿಲ್ಲ.
ಹೌದು, ಖಂಡಿತ. ಹ್ಞೂ, ಅದು ಬುದ್ಧಿವಂತಿಕೆ ಅದು ಆಟೋಮೆಟಿಕ್ ಬಂದ್ಬಿಡ್ತು, ಕಲ್ಸ್ ಕಟ್ಸ್ಬಿಡ್ತು, ತುಂಬ ಕಲಿಸ್ತು.
ಅದರಲ್ಲಿ ಜೀವನ ಕಲಿಸಿದ್ದ ಪಾಠ ಪಾಠ ಅದು. Let's come back to British Bangle. British ಬಂಗ್ಲೆಯ ಎರಡು ಕತೆಗಳು ನನಗೆ ಮುಖ್ಯ ಅನಿಸುತ್ತೆ. ಒಂದು ಟೈಟಲ್ ಸಾಂಗ್ ಕತೆ, ಇನ್ನೊಂದು ಜಿನದತ್ತ ಎಂಬ ಕತೆಗಾರ ಅನ್ನುವಂಥ ಒಂದು ಒಳ್ಳೆ ಕತೆ ಇದೆ ಅದರಲ್ಲಿ.
ಹ್ಞೂ ಹ್ಞೂ
ಆಮೇಲೆ ಬ್ರಿಟಿಷ್ ಬಂಗ್ಲೆ. ಇದು ಎರಡು ಕತೆಗಳ ಬಗ್ಗೆ ಅಗೇನ್ ನಾನು ಓದಿದ್ದು, ನೀವು ಪ್ರೇಕ್ಷಕರಿಗೋಸ್ಕರ ಆ ಎರಡು ಕತೆಗಳ ಹಂದರ ಏನು, ಅದು ಟೆಕ್ನಿಕಲಿ I think ಜಿನದತ್ತ ಎಂಬ ಕತೆಗಾರ is one of the finest crafted story ಅಂತ ನನಗನ್ಸುತ್ತೆ, ನನ್ನ ವೈಯಕ್ತಿಕ ಅಭಿಪ್ರಾಯ ಅದು.
ಓಕೆ
ಇನ್ನು ಬ್ರಿಟಿಷ್ ಬಂಗ್ಲೆ, ಇದು ಎರಡು ಕತೆಗಳ ಬಗ್ಗೆ ಸ್ವಲ್ಪ ಹೇಳಲಿಕ್ಕಾಗುತ್ತೆ.
ಓಕೆ ಜೀನದತ್ತ ಕತೆಗಾರ, ನಾನು ಬಹಳಷ್ಟು ಕತೆಗಳು ನೋಡ್ತಾ ಇದ್ದಾಗ ಒಬ್ಬ ಕತೆಗಾರನ ಕುರಿತಾಗಿ ಒಂದ್ಸಲ ನನಗೊಂದು ದ್ವಂದ್ವ ಶುರುವಾಯಿತು ನನಗೆ ಒಂದು ಪರ್ಸೆ ಒಂದು ಟೈಮಲ್ಲಿ.
ಕತೆಗಳನ್ನ ಬರಿತಾ ಇದ್ದೆ. ಕತೆಗಳು ಬರೆಯೋ ಟೈಮಲ್ಲಿ ನನಗೆ ಏನು ಕತೆ ಬರೆಯೋಕ್ಕೆ ಪರಿಸ್ಥಿತಿ ಒಂಥರ ಬ್ಲ್ಯಾಂಕ್ ಆಗ್ಬಿಟ್ಟೆ ಒಂದು ಆರು ಏಳು ತಿಂಗಳು ನನಗೆ.
ಹ್ಮ್
ನನಗೆ ಅಲ್ಲಿವರೆಗೆ ಏನು ಅನಿಸ್ತು, ನನ್ನೊಳಗೊಬ್ಬ ಕತೆಗಾರ ಇದ್ನಲ್ವಾ, ಎಲ್ಲೋದ ಹಂಗಾರೆ ಅವನು, Fakira ಅನ್ನೋ ವ್ಯಕ್ತಿ ಒಳಗಡೆ ಇದ್ನಲ್ಲ, ಅವನು ಎಲ್ಲೋದ ಅನ್ನೋ ಪ್ರಶ್ನೆ ಶುರುವಾಯಿತು ನನಗೆ.
ಹ್ಮ್ ಹ್ಮ್.
ಇದು ಪ್ರತಿಯೊಬ್ಬರಿಗೂ ಎಷ್ಟೋ ಸಲ ನಾವು ಭಾಳಷ್ಟು ಕತೆಗಾರನ ನೋಡಿದ್ದೇನೆ. ಆ ಮೊದಲೇ ಕತೆ ಬರೀತಾರೆ, ಅದಾದ್ಮೇಲೆ ಎಷ್ಟೋ ವರ್ಷ ಹತ್ತು ಹದಿನೈದು ವರ್ಷ ಅವರು ಕತೆ ಬರೆಯುವುದಿಲ್ಲ. ಹಾಗಾದ್ರೆ ಅವರಲ್ಲಿರೋ ಕತೆಗಾರ ಎಲ್ಲಿ ಹೋದ? ಈ ಥರ ನಂಗೆ ಬಹಳ ಪ್ರಶ್ನೆ. ಅದು ಕವಿಗೂ ಕೂಡ ಅನ್ವಯ ಆಗುತ್ತೆ. ಒಬ್ಬ ಒಳ್ಳೆ ಕ ಕವಿ ಅವನು ಮೂರ್ನಾಲ್ಕು ವರ್ಷ ಆರಂಭದಲ್ಲಿ ಮೂರ್ನಾಲ್ಕು ಯಾವುದೋ ಒಂದು ಮೊದಲನೇ ಕೃತಿ ಒಂದು ಆಕಸ್ಮಿಕ, ಯಾರದೇ ಆದ್ರೂ ಒಂದು, ಬಟ್ ಎರಡನೇ ಕೃತಿ ಇದೆಯಲ್ಲ ಅದು ನಿರಂತರತೆ, ಅದು ಗ್ರೇಟ್, ಉಳಿಸ್ಕೊಳ್ಳೋದಿದೆಯಲ್ಲ ಅದು. ಹಂಗಾರೆ ಆ ಕವಿಯ ಒಳಗಡೆ ಇದ್ದ ಕವಿ ಎಲ್ಲಿ ಹೋದ ಅವನು, ಆ ಕತೆಗಾರ ಎಲ್ಲಿ ಹೋದ, ಇದು ನನಗೆ ಪ್ರಶ್ನೆ. ನನ್ನೊಳಗೆ ಅನುಭವದ ಮೇಲೆ ನನಗೆ ಶುರುವಾಯಿತು. ಹಾಗಾದ್ರೆ ಒಬ್ಬ ಕತೆಗಾರನೊಂದು ಕತೆ ಇರ್ಬೋದಲ್ವಾ, ಅವನು ಆ ಹುಡುಕಾಟ ಹೋಗ್ತಾನೆ. ನಾನೇ ಅದನ್ನ ಒಂದು ಆ ಜೀವನದ ತನ್ನ ಪಾತ್ರದಲ್ಲಿ ನಾನೇ ಒಂದು ಹುಡುಕಾಟ, ಆ ಹುಡುಕಾಟದಲ್ಲಿ ಅವನು ಎಲ್ಲಿ ಹೋಗಿರ್ಬೋದು, ಏನೋ ಒಂದು ಕಸ ಕತೆ ತರ್ಲಿಕ್ಕೆ ಹೋಗಿದಾನ ಅಥವಾ ಒಂದು ಹೊಸ ಅನುಭವ ಪಡ್ಕೊಳಕ್ಕೆ ಹೋಗಿದಾನ. ಸೊ ಈ ತರ ಒಂದು ತುಮುಲಗಳ ದ್ವಂದ್ವಗಳಲ್ಲಿ ಅದನ್ನು ಬರೋದು. ಕೊನೆಗೆ ಅವನು ಆಧ್ಯಾತ್ಮಿಕವಾಗಿ ಒಬ್ಬ ಕತೆ ಅವನು ಗುರುಗಳಿಗೆ ಸರೆಂಡರ್ ಆಗ್ತಾನೆ. ಅವ್ರು ಅವನು ಸಮಾಧಾನ ಕೊಡ್ತಾರೆ. ಸದಾಶಿವ ಜೀವನದಲ್ಲಿ ಸದಾಶಿವ ಬೇಕು ಮನುಷ್ಯನಿಗೆ, ಬಂದೇ ಬರ್ತೀನಿ ಕತೆಗಾರ ಏನೋ ಒಂದು ಕಥಾ ವಸ್ತು ಹುಡ್ಕೊಳಕ್ ಹೋಗಿದ್ದಾನೆ, ಬರ್ತಾನೆ, ನಿನ್ನೊಳಗೆ ಮತ್ತೆ ಸೇರಿಸ್ತಾನೆ, ಇನ್ನೊಂದು ಅದ್ಭುತವಾದ ಕತೆ ಕತೆಗಾರ ಬರೆಸ್ತಾನೆ ಅಂತ ಒಂದು ಹೇಳೋ ಒಂದು ಕ್ಲೈಮೇಟ್ ಕತೆ. ಸೊ ಹಾಗೆ ಅದು ಸ್ವಲ್ಪ ಆಧ್ಯಾತ್ಮಿಕವಾಗಿ ಟಚ್ಚು ಮತ್ತೆ ಬದುಕು, ಸಾಹಿತ್ಯ ಮತ್ತೆ ಆಧ್ಯಾತ್ಮಿಕ ಸ್ವಲ್ಪ ಸೇರ್ಕೊಳ್ಳುವಂಥ ಒಂದು ಕತೆ ಆಗೈತೆ. ಬ್ರಿಟಿಷ್ ಬಂಗ್ಲೆ ಹೇಗಾಯಿತು ಅಂದರೆ ಅದು ಒಂದು ಫ್ಯಾಂಟಸಿ ಕತೆ ಬರೀಬೇಕು ಅನ್ನೋದೊಂದು ನನಗೆ ಅಲ್ಲಿವರೆಗೂ ಬರೆದಿಲ್ಲ ನಾನು. ಫ್ಯಾಂಟಸಿ ಕತೆ ಒಂದು ಕುತೂಹಲ ಮೂಡಿಸ್ಬೇಕು ಕತೆ. ಆಗ ಎಲ್ಲ ಕ ಪ್ರಕಾರನೂ ಬರೆದಿದ್ದೆ ನಾನು. ಆವಾಗ ಒಂದು ಹಳ್ಳಿಯ ಕತೆಗಳಾಯಿತು. ನನ್ನ ಭಾಳಷ್ಟು ಪಾತ್ರಗಳು ಹಳ್ಳಿಯಿಂದ ಬಂದು ಸಿಟಿಲಿ ನೆಲೆಸಿರೋ ಪಾತ್ರಗಳೇ ಜಾಸ್ತಿ ನಾನು ನಾನು ಗಮನಿಸೋದು. ಸೊ ಹಾಗಾಗಿ ಅಲ್ಲಿ ನಾನು ಫ್ಯಾಂಟಸಿ ಕತೆ ಒಂದು ಬರೆಯೋಣ ಇನ್ನು ಹೊರತಾಗಿ ಅಂತ ಅಂದ್ಕೊಂಡಾಗ ಅದು ತುಂಬ ನಿಗೂಢ ಆಗಿರಬೇಕು, ಸ್ವಲ್ಪ ಕನ್ಫ್ಯೂಷನ್ಸ್ ಕೊಡಬೇಕು, ಆ ಓದುಗ ನೀವು ಒಂಥರ ಆ ಥರ ಮನೋಭಾವ ಮೂಡಬೇಕು ಅನ್ನೋದಾಗ ಬ್ರಿಟಿಷ್ ಬಂಗ್ಲೆ ಹುಟ್ಟಿದ್ದು ಕತೆ. ಅದಕ್ಕೊಂದು ಪ್ರೇರಣೆ ಏನಂದರೆ ಒಂದು ಪತ್ರಿಕೆಯಲ್ಲಿ ನಾನು ಯಾವಾಗ ಒಂದು ಜೋಗಕ್ಕೆ ಹೋಗಿದ್ದೆ ಒಂದ್ಸಲ. ಆ ಜೋಗದ ಗುಂಡಿ ಇದನ್ನ ನೋಡುವಾಗ ಅಲ್ಲಿ ದೂರದಲ್ಲಿ ನೋಡಲು ಒಂದು ಬ್ರಿಟಿಷ್ ಬಂಗ್ಲೆ ಇದೆ ಅಂತ ಅವ್ನು ಹೇಳಿದ್ರು ನಮಗೆ. ಸೊ ಆ ಬ್ರಿಟಿಷ್ ಬಂಗ್ಲೆ ಆ ತಲೆ ನನಗೆ ಉಳ್ಕೊಂಡಿತ್ತು ಕತೆ. ಆ ಜೋಗದ ಮೇಲಿರೋ ಒಬ್ಬ ಬ್ರಿಟಿಷ್ ಬಂಗ್ಲೆ ಅಲ್ಲಿ ಇದು ಉಳ್ಕೊಂಡಿದ್ದಂತೆ, ಅಲ್ಲಿ ಪರಿಸರದಲ್ಲಿ ಮನೆ ಕಟ್ಕೊಂಡಿದ್ದಂತೆ ಅನ್ನೋದು ತಲೆಯಲ್ಲಿ ಬಂತು. ಸೊ ಆವಾಗ ಏನಾಯ್ತು, ಆ ಆ ಎಳೆ ನಂಗೆ ಅದು ಜೋಗದ ಗುಂಡಿ ಮೇಲಿರೋ ಆ ಬ್ರಿಟಿಷ್ ಬಂಗ್ಲೆ ನನಗೊಂದು ಪ್ರೇರಣೆ ಕೊಡ್ತು. ಸೊ ಅದು ನೋಡ್ಲಿಲ್ಲ ನಾನು, ಬಟ್ ಅದು ಚೆನ್ನಾಗಿತ್ತು. ಬಟ್ ನನ್ನ ಕಲ್ಪನೆಯಲ್ಲಿ ಆ ಬ್ರಿಟಿಷ್ ಬಂಗ್ಲೆ ಅವನು ನೈನ್ಟೀನ್ ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಬಂದು ಹೆಚ್ಚಿನವ್ರು ಇಲ್ಲೇ ಉಳ್ಕೊಂಡ್ರು. ಅದ್ರಲ್ಲಿ ಇವನು ಯಾಕೆ ಉಳ್ಕೋಬ ಉಳ್ಕೋಬಾರ್ದು, ಯಾಕಂದ್ರೆ ಅವನು ಇಲ್ಲಿ ಒಬ್ಬ ಒಬ್ಬ ಶಾನ್ಭೋಗ್ರ ಮಗಳನ್ನ ಲವ್ ಮಾಡಿ ಮದುವೆ ಮಾಡ್ಕೋತಾನೆ, ಅವನದೇ ಒಂದು ಜೀವನ ಕಟ್ಕೋತಾನೆ, ಅವನದೇ ಒಂದು ಎಸ್ಟೇಟ್ ಕಟ್ಕೋತಾನೆ, ಅವನು ಬದುಕು ಅಂತ. ಬಟ್ ನಿಗೂಢರ್ಥವಾಗಿ ಅವನು ಹೆಂಗೋ ಸತ್ತೋಗ್ಬಿಡ್ತಾನೆ. ಆ ಯಾಕೆ ಸತ್ತೋದ ಅನ್ನೋ ಭಾವನೆ ಅಲ್ಲೊಬ್ಬ ಸ್ವಾತಂತ್ರ್ಯ ಹೋರಾಟಗಾರ ಬರ್ತಾನೆ, ಅವನನ್ನು ಅವನ ತಲೆಯಲ್ಲಿ ಇನ್ನೂ ಜೈಲಿಗೆ ಹೋಗಿರ್ತಾನೆ, ಬಟ್ ಅವನ ತಲೆಯಲ್ಲಿ ಇನ್ನೂ ನಾನು ಸ್ವಾತಂತ್ರ್ಯ ಇದೇನೆ, ಇನ್ನೊಬ್ಬ ಬ್ರಿಟಿಷ್ ಇದಾನೆ ಇವನು, ಇವನು ಓಡಿಸ್ಬೇಕು ಅನ್ನೋ ಮನೋಭಾವದಲ್ಲಿ ಅವನು ಅವ್ರನ್ನ ಸಾಯಿಸ್ಬಿಡ್ತಾನೆ. ಸೊ ಇದು ಒಂದು ಪ್ಲಾಟ್ ನನಗೆ ಹೊಳೆದಿದ್ದು ಕತೆ. ಈ ಥರ ಅದನ್ನ ಸ್ವಲ್ಪ ಎಕ್ಸ್ಪ್ಲನೇಷನ್ ಮಾಡಿ ಮಾಡಿದ ಕತೆ ಬ್ರಿಟಿಷ್ ಬಂಗ್ಲೆ.